ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. Welcome to my channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಾನು ನನ್ನ ಮಗ ಇವತ್ತು ಹೊರಗಡೆ ಹೋಗಿದ್ವಿ. ಗಾಡಿ ಅವನೇ ಓಡಿಸ್ತಾ ಇರೋದು, ಏನು ಅನ್ಕೋಬೇಡಿ. ಅವನು ಏಯ್ತ್ ಸ್ಟ್ಯಾಂಡರ್ಡು ಹುಡುಗನ ಕೈಲಿ ಗಾಡಿ ಓಡಿಸೋದು ತಪ್ಪು ಅಂತ ಕಾಮೆಂಟ್ ಮಾಡಬೇಡಿ ಯಾರು. ಹೌದು, ಯಾವಾಗಲೂ ಆಲ್ಮೋಸ್ಟು ಅವನೇ ಗಾಡಿ ಓಡಿಸೋದು, ನಾನು ಹಿಂದೆ ಕೂತಿರ್ತೀನಿ. ಅವ್ರ ತಂದೆ ಆದಮೇಲೆ ನಮ್ಮ ದೊಡ್ಡ ಮಗ, ನನ್ನ ದೊಡ್ಡ ಮಗ ಅವನು SLC, ಅವನಾದ್ಮೇಲೆ ಇವನೇ ಗಾಡಿ ಓಡಿಸೋದು. ನನ್ನನ್ನು ಕೇರ್ ಮಾಡೋದೆಲ್ಲ ಅವನೇ ಆಲ್ಮೋಸ್ಟು. ನನಗೆ ಈ ಏರಿಯಾ ಪರ್ಟಿಕ್ಯುಲರ್ಲಿ ಈ ಏರಿಯಾಗೆ ಬಂದಾಗ ನಂಗೆ ತುಂಬ ಮನಸ್ಸಿಗೆ ನೋವಾಗುತ್ತೆ, ಬೇಜಾರಾಗುತ್ತೆ. ಕೆಲವೊಂದು ಸತಿ ಈ ಕೆಲವೊಂದು ಬೀದಿ ಆಗಲಿ ಒಂದು ಏರಿಯಾಗಾಗಲಿ ನಾವು ಕೆಲವೊಂದು ಥರ ಅಟ್ಯಾಚ್ಮೆಂಟ್ ಆಗಿಬಿಟ್ಟಿರುತ್ತೆ. ಕೆಲವೊಂದು ಮೆಮೊರೀಸು ಅವು ಒಂಥರ ಗುಡ್ ಮೆಮೊರೀಸ್ ಆದರೂ, ಬ್ಯಾಡ್ ಮೆಮೊರೀಸ್ ಆದರೂ, ಸ್ಯಾಡ್ ಮೆಮೊರೀಸ್ ಆದರೂ, ಕೆಲವು ಸತಿ ಆವತ್ತಿನ ಸಿಚುವೇಶನ್ಗೆ ಅದು ಗುಡ್ ಮೆಮೊರಿ ಆಗಿದ್ರು ಅದನ್ನು ನಾವು ಮತ್ತೆ ರೀಕ್ಯಾಪ್ ಮಾಡ್ಕೊಂಡಾಗ ಕೆಲವು ಸತಿ ಅದು ನಮಗೆ ಹರ್ಟ್ ಮಾಡ್ಬೋದು, ಕೆಲವು ಸತಿ ಅದು ಖುಷಿನೂ ಕೊಡ್ಬೋದು, ಕೆಲವೊಂದು ಸತಿ ನಗು ತರಿಸ್ಬೋದು. ಬಟ್ ನನಗೆ ನನ್ನ ಈ ಬೀದಿ ಈ ಏರಿಯಾಗೆ ನಾನು ಪ್ರತಿ ಸರ್ತಿ ಬಂದಾಗೆಲ್ಲ ಅವತ್ತು ಖುಷಿ ಇತ್ತೋ ಏನೋ ಗೊತ್ತಿಲ್ಲ, ಬಟ್ ಆದರೆ ಇವತ್ತು ಆ ಹರ್ಟ್ ತುಂಬ ಹರ್ಟ್ ಆಗಿಬಿಡತ್ತೆ.
ಪಾನಿಪುರಿ ಏನ್ ಚೆನ್ನಾಗಿರ್ಲಿಲ್ಲ ಅಲ್ಲಮ್ಮ?
ನಾನು ಈ ಬೀದಿಲಿ ಏನೋ ಕಳ್ಕೊಂಡೆ, ನಾನು ಕಳ್ಕೊಂಡದ್ ವಸ್ತು ಇದೇ ಬೀದಿಲಿ ಕಳ್ಕೊಂಬಿಟ್ಟೆ ನಾನು. ತುಂಬ ಯಾವ್ದು ಎಷ್ಟು ದುಡ್ಡು ಕೊಟ್ಟರು ಕೋಟಿ ಕೊಟ್ಟರು ಸಿಗದೆ ಇರೋಂಥರ ವಸ್ತು ನಾನು ಈ ಬೀದಿಲಿ ಇಲ್ಲೇ ಕಳ್ಕೊಂಡೆ. ಬಟ್ ಆದರೆ ಅದನ್ನು ನೆನೆಸ್ಕೊಬಾರ್ದು ನೆನೆಸ್ಕೊಬಾರ್ದು ಅಂತ ಎಷ್ಟೋ ಅನ್ಕೊತೀನಿ. ಆಗಲೇ 4 ಇಯರ್ಸ್ ಆದ್ರೂ ಕೆಲವೊಂದು ನೆನಪುಗಳು ಹಾಗೆ ನೋಡಿ, ಇದೇ ಬೀದಿಲಿ ನಾನು ತುಂಬ ಚೆನ್ನಾಗಿ ನಗ್ನಗ್ತಾ ಹ್ಯಾಪಿಯಾಗಿ ಸುತ್ತಿದ್ದಿದೆ.
ಫುಲ್ ಎಳಿತಾನಮ್ಮ ಲೆಫ್ಟಿಗೆ. ನೋಡ್ಕೊಂಡು ನೋಡ್ಕೊಂಡು.
ಬಟ್ ಆದರೆ ಅದು ಇವಾಗಲ್ಲ. ಇವಾಗ ಈ ಬೀದಿಗೆ ಈ ಏರಿಯಾಗೆ ನಾನು ಹೋಗ್ತೀನಿ ಅಂತಂದರೆ ನನಗೆ ಸ್ಟಾರ್ಟಿಂಗಲ್ಲೇ ಮೂಡ್ ಆಫ್ ಆಗ್ಬಿಡತ್ತೆ. ಯಾಕೆಂದರೆ ನೋಡಿ, ಈ ಎಂಟ್ರೆನ್ಸೇ ಈ ಹಾಸ್ಪಿಟಲ್. ಈ ಹಾಸ್ಪಿಟಲ್ ನೋಡ್ತಿದ್ದಂಗೆ ನನಗೆ VP ಮ್ಯಾಗ್ನೋಸ್ ಅಂತ ಹಾಸ್ಪಿಟ್ಲು, ಆ ಹಾಸ್ಪಿಟ್ಲು ನೋಡ್ತಿದ್ದಂಗೆ ನನಗೆ ಮೂಡ್ ಆಫ್ ಆಗ್ಬಿಡತ್ತೆ. ಹಳೆ ನೆನಪುಗಳು, ನಾನು ಕಳ್ಕೊಂಡಂಥ ದಿನಗಳು, ಕೆಲವು ಸತಿ ತುಂಬ ಹಿಂಸೆ ಅನಿಸುತ್ತೆ. ಅದೆಲ್ಲ ಮತ್ತೆ ರಿಪೀಟ್ ಬರಲ್ವ ನನಗೆ, ನನ್ನ ಜೀವನದಲ್ಲಿ ಮತ್ತೆ ರಿಪೀಟ್ ಬೇಕು, ಆವಾಗೆಲ್ಲ ಇದ್ದ ಖುಷಿ ನನಗೆ ಮತ್ತೆ ಬೇಕು. ಅದು ಅವಿಷ್ಟು ಅಂದ್ಕೊಂಡ್ರು ಎಲ್ಲರಿಗೂ ಆಲ್ಮೋಸ್ಟ್ ಈ ಥರ ಫೀಲಿಂಗ್ಸ್ ಇರುತ್ತೆ, ಹೌದು. ಆದರೆ ಕೆಲವ್ರು ಹೇಳ್ಕೊತೀವಿ, ಕೆಲವ್ರು ಹೇಳ್ಕೊಳ್ಳಲ್ಲ. ಬಟ್ ನನ್ನ ಒಪಿನಿಯನು, ನನ್ನ ಇದು ಅಂತ ಅಂದರೆ ನನಗೆ ಅವಾಗ ಇವಾಗಲೂ ಅನ್ಸೋದಷ್ಟೆ. ಹೌದು, ನಾನು ಈ ಏರಿಯಾಗೆ ಬಂದರೆ ನನ್ನ ಹಳೆ ಮೆಮೊರಿಗಳು, ನನ್ನ ಹಳೆ ಜೀವನ ಎಷ್ಟು ಚೆನ್ನಾಗಿತ್ತಲ್ಲ ಆ ಜೀವನ. ಆ ಜೀವನ ನಾನು ಏನು ಮಾಡ್ಕೊಳ್ಳೋದಿಲ್ಲ. ಬಟ್ ಆದರೆ ದೇವರು ನನಗೆ ಕೊಟ್ಟ ಶಾಪ ಏನು ಅದು ನನಗೆ ಇವತ್ತುವರೆಗೂ ಅರ್ಥ ಆಗಿಲ್ಲ. ತುಂಬ ದೊಡ್ಡ ಮೋಸ ನನಗೆ ಆಗಿದ್ದು. ಮೋಸ ನೆನೆಸ್ಕೋಬಾರ್ದು ಅನ್ನೋ ಒಂಥರ ಅಲ್ಲ, ನೆನೆಸ್ಕೊಂಡಾಗೆಲ್ಲ ನನಗೆ ನೋವು ಬರೋ ಅಂಥ ಮೋಸ ಅದು. ಬೇರೆ ಯಾರೋ ಮೋಸ ಮಾಡಿದರೆ ನಾನು ಅದನ್ನು ಬಚಾಯಿಸ್ಕೋಬೋದಾಗಿತ್ತ, ಅವ್ರಿಗೆ ತಿರುಗೇಟ್ ಕೊಡ್ಬೋದು, ಆ ಥರದ್ದೆಲ್ಲ ಲೆಕ್ಕ ಹಾಕ್ಬೋದು. ಬಟ್ ಆದರೆ ನನಗೆ ಮೋಸ ಮಾಡಿದ್ದು ದೇವರು. ದೇವರಿಂದನೇ ಮೋಸ ಹೋಗ್ಬಿಟ್ಟೆ ನಾನು. ಇರಲಿ, ಆದರೂ ನನಗೆ ನನ್ನಂಥ ನನ್ನ ಎರಡು ಮಕ್ಕಳು, ನನ್ನ ಮುತ್ತಿನಂಥ ಎರಡು ಮಕ್ಕಳು ಕೊಟ್ಟಿದ್ದಾರಲ್ಲ, ಅದು ಖುಷಿ ಅಷ್ಟೇ.
ನಡಿ ನೀನು ಎಳ್ಕೊ. ನಾನು ಎಳ್ಕೊಂಡು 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 ಎಳ್ಕೊಂಡು.
ಇವತ್ತು ನನ್ನ ಜೀವನ ಅಂತಂದರೆ ನನ್ನ ಮಕ್ಕಳು, ನನ್ನ ಮಕ್ಕಳೇ ನನಗೆಲ್ಲ.
ಇಲ್ಲೇ ಐತೆ. ಹಾಕು ಸೈಡಿಗೆ.